ಒಗಟುಗಳು ಕನ್ನಡದಲ್ಲಿ. ಮಾತಿನಿಂದ ಮುಗಿಯದು, ಕೈಯಿಂದ ಮುಗಿಯುವುದು ಏನು? ಉತ್ತರ ಕೆಲಸ. ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ಆದರೂ ಬೆಳೆಯುತ್ತದೆ, ಅದು ಏನು? ಉತ್ತರ ಬೆಂಕಿ. ಕಣ್ಣು ಇದೆ, ಆದರೆ ನೋಡದು. ಉತ್ತರ ಸೂಜಿ. ಬಾಯಿ ಇದೆ, ಆದರೆ ಮಾತನಾಡದು, ಅದು ಏನು? ಉತ್ತರ ನದಿ. ಹಗಲು ಬರುತ್ತದೆ, ರಾತ್ರಿ ಹೋಗುತ್ತದೆ, ಅದು ಏನು? ಉತ್ತರ ಬೆಳಕು. ನಾನು ಹಾರುತ್ತೇನೆ, ಆದರೆ ಪಕ್ಷಿಯಲ್ಲ, ನಾನು ಏನು? ಉತ್ತರ ವಿಮಾನ. ಮಳೆ ಬಂದಾಗ ಮಾತ್ರ ಕಾಣಿಸುವುದು, ಅದು ಏನು? ಉತ್ತರ ಮಳೆಯ ಹನಿ. ಕಾಲು ಇಲ್ಲದೆ ಓಡುತ್ತದೆ, ಅದು ಏನು? ಉತ್ತರ ನದಿ. ಮೇಲೆ ಹೋಗುತ್ತಾ ಹೋಗುತ್ತಾ ಕಡಿಮೆಯಾಗುವುದು. ಉತ್ತರ ಮೇಣದ ಬತ್ತಿ. ಹೊರಗೆ ಹಸಿರು, ಒಳಗೆ ಕೆಂಪು, ಅದು ಏನು? ಉತ್ತರ ಕಲ್ಲಂಗಡಿ ಹಣ್ಣು. ಎಷ್ಟು ತೆಗೆದರೂ ಕಡಿಮೆಯಾಗದು, ಅದು ಏನು? ಉತ್ತರ ಜ್ಞಾನ. ಹಸಿರು ಬಟ್ಟೆ, ಕೆಂಪು ತಲೆ, ಅದು ಏನು? ಉತ್ತರ ಮೆಣಸಿನಕಾಯಿ. ಒಂದು ಮನೆ ಸಾವಿರ ಕಿಟಕಿಗಳು, ಅದು ಏನು? ಉತ್ತರ ಜಾಲರಿ. ನೀರಿನಲ್ಲಿ ಹುಟ್ಟುತ್ತದೆ, ನೀರಿನಲ್ಲೇ ಸಾಯುತ್ತದೆ, ಅದು ಏನು? ಉತ್ತರ ಉಪ್ಪು. ತಲೆ ಇದೆ, ಆದರೆ ಕೂದಲು ಇಲ್ಲ. ಉತ್ತರ ಈರುಳ್ಳಿ. ಮಾತಿಲ್ಲದೆ ಹೇಳುತ್ತದೆ, ಅದು ಏನು? ಉತ್ತರ ಕಣ್ಣು. ಹಗಲು ಕೆಲಸ, ರಾತ್ರಿ ವಿಶ್ರಾಂತಿ. ಉತ್ತರ ಗಡಿಯಾರ. ಕೈಯಲ್ಲಿ ಹಿಡಿದರೆ ಕರಗುವುದು ಏನು? ಉತ್ತರ ಐಸ್ ಕ್ರೀಮ್. ನೀರು ಇಲ್ಲದೆ ಬದುಕದು ಏನು? ಉತ್ತರ ಮೀನು. ಕತ್ತಲಲ್ಲಿ ಬೆಳಕು ಕೊಡುತ್ತದೆ. ಉತ್ತರ ದೀಪ.
ತಿನ್ನದೆ ದೊಡ್ಡದಾಗುವುದು. ಉತ್ತರ ಗಿಡ. ನೀರು ಕುಡಿಯದು, ಆದರೆ ನೀರು ಕೊಡುತ್ತದೆ. ಉತ್ತರ ಮೋಡ. ಮನೆಗೆ ಬಾಗಿಲು ಇಲ್ಲ, ಆದರೆ ಒಳಗೆ ಜನ ಇರುವರು. ಉತ್ತರ ಮೊಟ್ಟೆ. ನಾನು ಬರೆಯುತ್ತೇನೆ, ಆದರೆ ಕೈಯಿಲ್ಲ. ನಾನು ಏನು? ಉತ್ತರ ಪೆನ್. ಎಲ್ಲರೂ ನೋಡುತ್ತಾರೆ, ಆದರೆ ಹಿಡಿಯಲು ಆಗದು. ಅದು ಏನು? ಉತ್ತರ ಆಕಾಶ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.